ಗೋಲ್ಕೆಗೆ ದುಡ್ಡು ಹಾಕ್ತಿದ್ದೆ ಹನ್ನೊಂದೊಂದು ರೂಪಾಯಿ ಸುಖ ಶುಕ್ರವಾರ. ನಮ್ಮ ಕಷ್ಟ ತೀರಿದ್ರೆ ನಿನ್ನ ಹೆಸರು ಹೇಳಿ ದುಡ್ಡು ಹಾಕ್ತೀನಿ ಕಣಮ್ಮ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಮೊಸರನ್ನ ಪಾಯಸ ಏನಾಗುತ್ತೆ ನನ್ನ ಕೈಲಿ ಅದು ಪ್ರಸಾದ ಮಾಡಿ ಮಾಡ್ತಾಯಿದ್ದೆ ಸೋಮ್ ಸುಖ ಶುಕ್ರವಾರ. ಆವಾಗ ಫಸ್ಲು ನಾವು ರೈತರು ಹಸು ಸಾಕೊಂಡಿದ್ದೀವಿ. ಹಸುಲಿ ತುಂಬ ಲಾಸ್ ಆಗ್ಬಿಟ್ಟಿತ್ತು ನಮಗೆ.
ಹಸ್ಕು ಸಾಕಿದ್ಯಮ್ಮ?
ಹಸುಗಳು ಸಾಕಿದೀವಿ.
ಅಯ್ಯಯ್ಯೋ, ಗ್ರೇಟ್ ತಂಗಿ ನೀನು. ರೈತರ ಹೇಳು, ಹೇಳ್ಬಿಟ್ಟು ಹೇಳು.
ಹ್ಞೂ ಹಸುಗಳು ಸಾಕಿದೀವಿ ಅಣ್ಣ, ತುಂಬ ಲಾಸ್ ಆಗ್ಬಿಟ್ಟಿತ್ತು ನಮ್ಗೆ.
ಹಾಂ, ಹೇಳಪ್ಪ ಹೇಳಪ್ಪ ಹೇಳು ಮಗಳೇ.
ಅದರಿಂದ ಸಾಲ ಆಗೋಯ್ತು. ನಮ್ಮ ಯಜಮಾನ್ರು ಒಬ್ಬರೇ ಮಗ, ನಮಗೆ ಅತ್ತೆ ಮಾವ ಇದ್ದಾರೆ.
ಹ್ಞೂ, ಯಾರು? ಹಾಂ,
ಬರ್ರಿ ಅಣ್ಣ ಬರ್ರಿ.
ಅವರು ನಮ್ಮನ್ನ ಬೇರೆ ತಳ್ಬಿಟ್ರು.
ಬಾ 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 ಬಲ್ಲೆ. ಹಾಂ, ಹೇಳಿ ಹ್ಞೂ, ಹೇಳಿ ಹೇಳಿ ಹೇಳಿ, ಅಳ್ಬೇಡಿ, ಹೇಳು ತಂಗಿ. ಇಲ್ಲಿ ಅಲ್ಲಿ ಬರ್ತೀನಿ. ಹೇಳು ಮಗಳೇ, ಹೇಳು ಹೇಳು ತಂಗಿ, ಎದುರು ಬೇಡ, ಹೇಳು ನೋಡ, ಹೇಳಪ್ಪ, ಬಾ ಅಲ್ಲಿ ಹೇಳು.
ಅವರು ನಮ್ಗೆ ಏನು ಕೊಡ್ಲಿಲ್ಲ ಅಣ್ಣ.
ಯಾರಪ್ಪ?
ನಮ್ಮ ಅತ್ತೆ ಮಾವ ಹಂಗೆ ಕಳಿಸ್ಬಿಟ್ರು. ಅವ್ರು ಒಬ್ಬರೇ ಮಗ.
ಹ್ಞೂ
ಆವಾಗ ನಮ್ದು ಒಂದು ಪಾಪು, ಗಂಡು ಪಾಪು, ಒಂದು ಹುಡುಗಿ, ಒಂದು ಹೆಣ್ಣು, ಒಂದು ಗಂಡಿತ್ತು.
ಹ್ಞೂ ಹ್ಞೂ ಮೆಲ್ಗೋದು ಸರಿ, ಹುಷಾರು.
ಆಗ ಬರೀ ಕೈಲಿ ಕಳಿಸ್ಬಿಟ್ರು ಅಣ್ಣ.
ಹಾಂ ಹಾಂ
ಆಗ ನಾವು ಹೆಂಗೆ ಜೀವನ ಮಾಡ್ದೋಣ, ನಮ್ಮ ಒಳ್ಳೆ ಥರ ನಮ್ಮನ್ನ ಕಾಪಾಡ್ತು.
ಹ್ಞೂ
ನಾವು ಪಾಪನ ಕರ್ಕೊ ಜಮೀನಲ್ಲಿ ಮಲಗಿಸ್ಬಿಟ್ಟು ನಾವು ಕೆಲಸ ಮಾಡ್ತಾ ಇದ್ದಣ್ಣ.
ಹ್ಞೂ ಹ್ಞೂ
ಹೆಂಗೆ ದೇವರು ಕಾಪಾಡ್ತು. ಹಸುಗಳು ಅಂತ ನಂಬ್ಕೊಂಡಿದ್ದೋ, ಹಸುಗಳಲ್ಲಿ ಇಲ್ಲಿವರೆಗೂ ಲಾಸೇ ಆಗಿದ್ದಣ್ಣ, ಲಾಭ ಅಂತ ಏನೂ ಆಗ್ಲಿಲ್ಲ.
ಹ್ಞೂ ಹ್ಞೂ
ಇವಾಗ ಅಮ್ಮನ ಹೆಸ್ರು ಹೇಳ್ಕೊಂಡು
ಹ್ಞೂ ಹೇಳು.
ಅಮ್ಮನ ಹೆಸ್ರು ಹೇಳ್ಕೊಂಡು ಈಗ ಕಟ್ಲೆಕಾಯಿ ತಗೊಂಡೋಗಿ ಕಟ್ಟಿದ್ಮೇಲೆ ಕೊಟ್ಟಿಗೆಗ ಈಗ ಹಸುಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರ್ಲಿಲ್ಲ ಅಣ್ಣ, ಚೆನ್ನಾಗಾಗಿತ್ತು.
ಒಳ್ಳೇದಾಗ
ನಾವು ಫಸ್ಲೆಲ್ಲ ಹಾಕ್ಬಿಟ್ಟು ಬರ್ತೀವಿ ಅಮ್ಮ ನಿನ್ನ ಸ್ಥಳಕ್ಕೆ ಅಂತ ಹರ್ಸ್ಕೊಂಡಿದ್ದು, ಬರೋಕ್ಕಾಗ್ಲಿಲ್ಲ. ಒಂದು ತಿಂಗಳು ಲೇಟ್ ಆಗೋಯ್ತು, ಹಿಂಗೆ ಮಳೆ ಆಗೋಯ್ತು, ಫಸ್ಲೆಲ್ಲ ಸೆತ್ತೆ ಬಂದ್ಬಿಟ್ಟೈತೆ ಅಂದ್ಬಿಟ್ಟು ಕೆಲಸ ಮಾಡಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದು.
ಎರಡು ಲೇಟ್ ಆಯಿತು.
ಅವಾಗ ಅಮ್ಮ ನಮಗೆ ಚೂತ್ನೆ ಕೊಡ್ತು. ಹಸು ನಾಲ್ಕು ತಿಂಗಳ ಹಸು ಕೆನ ಹಸು ಆಗಿತ್ತು. ಅದಕ್ಕೆ ತುಂಬ ಜ್ವರ ಬಂದ್ಬಿಟ್ಟು ನಡಿಕೆ ಸ್ಟಾರ್ಟ್ ಆಗೋಯ್ತು. ಆವಾಗ ನಮ್ಗೆ ಚೂತ್ನೆ ಗೊತ್ತಾಯ್ತು. ಅಮ್ಮ ನೀನು ನಿನ್ನ ಹೆಸರೇಳಿ ನಾವು ಬರ್ತೀವಿ ಅಂತ ಹೇಳಿದ್ದು, ಬರ್ತೀವಿ ಅಮ್ಮ, ಈ ಹಸು ತೆನ ಹಸು ಇಂಜೆಕ್ಷನ್ ಮಾಡಿಸಿದ್ರೆ ತೊಂದರೆ ಆಗುತ್ತೆ, ನೀನೇ ನಮಗೆ ಒಳ್ಳೇದು ಮಾಡ್ಕೊಡ್ಬೇಕು ಅಂದ್ಬಿಟ್ಟು ತೀರ್ಥ ಇಟ್ಬಿಟ್ಟು ಕುಂಕುಮ ಹಾಕಿತ್ಲೆ.
ತೀರ್ಥ ಇತ್ತು ನಿಮ್ಮ ದೇವಸ್ಥಾನದಲ್ಲಿ.
ಚ ನಾನು ಇಲ್ಲಿವರೆಗೂ ಅಣ್ಣ ಒಂದ್ ದಿನನೂ ಇಂಜೆಕ್ಷನ್ ಮಾಡ್ದೆ ನೀವು ವಾಸಿ ಆಗಿರೋ ಹಸುನ ನಾನು ನಾವು ಎಷ್ಟು ಹತ್ತು ವರ್ಷ ಸಾಕಿರೋದು ಹಸುನ ಒಂದ್ ದಿನನೂ ನೋಡಿಲ್ಲ ಅಣ್ಣ.
ಏಳು ನಿಮಿಷದಲ್ಲಿ ಹುಷಾರಾಗೋಯ್ತು. ನೋಡಿ ಎಲ್ಲ ನಮ್ಮ ಕೊಡಗಲ್ಲಿ
ಅವತ್ತು ಚಕ್ ಅಂತ ಐದೇ ನಿಮಿಷ, ಕೇವಲ ಐದೇ ನಿಮಿಷಕ್ಕೆ ಅಣ್ಣ ನನಗೆ ಮೈಯೆಲ್ಲ ಜುಮ್ ಅಂದ್ಬಿಡ್ತಣ್ಣ, ಜ್ವರ ಎಲ್ಲ ಹೊಂಟೋಗಿ ಚೆನ್ನಾಗಾಗೋಯ್ತಣ್ಣ.
ತೀರ್ಥ ಇಟ್ಬಿಟ್ಟು ಕುಂಕುಮ ಹಾಕ್ದ ದೇವ್ರೆ, ಆ ಕ್ಲಿಯರ್ ಆಗೋಯ್ತು. ಏಳು ನಿಮಿಷಕ್ಕೆ ಹಸು ಜ್ವರ ಎಲ್ಲ ಹೊಂಟೋಯ್ತು.
ಆಗ ನನ್ನ ಅಮ್ಮನ ಬರ್ತೀನಿ ಕಣಮ್ಮ ಈ ಶನಿವಾರ ಗ್ಯಾರಂಟಿ ಬರ್ತೀನಿ ಅಂದ್ಬಿಟ್ಟು ಇಬ್ರು ಹುಡುಗರನ್ನ ಮನೇಲೆ ಬಿಟ್ಬಿಟ್ಟು ಬಂದಿದ್ದೀನಿ ಅಣ್ಣ.
ಬರಲ್ಲ ಬನ್ನಿ.
ಈ ಒಂದು ಮಾತು ಹೇಳ್ತೀನಿ ನಿಮ್ಗೆ, ಇನ್ನೊಂದು ಇದೆ ಬಾ ಈಗ ಮನಸ್ಸಲ್ಲಿ.
ಎಚ್ ಡಿ ಕೋಟೆಯಿಂದ ಬಂದಿರೋದು.
ನಿಮ್ಮ ತೀರ್ಥ ಅಂದ ಅಣ್ಣ, ನಿಮ್ಮ ತೀರ್ಥ ಅಲ್ಲ, ನಮ್ಮ ತೀರ್ಥ ಇದು. ನಿಮ್ಮ ಫೋಟೋ, ನೀನು ನನ್ನ ತಂಗಿ.
ಹೌದಣ್ಣ,
ನಮ್ದರಿಗೆ ದೇವ್ರಿದ್ದಾನೆ, ನಂಬಿಲ್ಲರಿಗೆ ದೇವ್ರಿಲ್ಲ ಅಂತ ಶಾಸ್ತ್ರ ಇದು. ತಾಯಿ ಹುಡ್ಸಿದೀನಿ, ಬೇಜಾರು ಮಾಡ್ಕೊಂಡು ಹೊಳ್ಕೊಂಡು ನೋಡ್ಕೊ,
ನಿಂಬಕು ಎಲ್ಲ ನಿಂಬಕು,
ಹೌದಣ್ಣ.
ನಂಬೇಕಲ್ವಾ?
ಹಾ ಎಲ್ಲ ನಿಂಬಕು.
ಅದೇ ಅದೇ ಕಾಯಿ ತೀರ್ಥ ನೋಡಿ ಹಿಂಗೆ.
ಈ ತಾಯಿ ಫುಲ್ ಪವರ್ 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 ದೇವರು, ಎಲ್ಲ ನಿಂಬಕು.
ಆಮೇಲೆ ಅಣ್ಣ ಇನ್ನೊಂದು ಇನ್ನೊಂದು ಈ ಮಾತನ್ನು ಹೇಳ್ಬಿಡ್ತೀನಿ ನಾನು.
ನೆಂಬುದ್ರ ಮಾತ್ರ ಯಾರು ಕೈ ಬಿಡಲ್ಲ.
ನಾನು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನೀವು ಎಲ್ರಿಗೂ ಸ್ಯಾರಿ ಕೊಡ್ತಾ ಇದ್ದಾಗ ಅಮ್ಮ ನನ್ ನಿನ್ ಸ್ಯಾರಿ ನನಗೂ ಬೇಕಾಗಿತ್ತು ಅದು ನೆನ್ನೆನೂ ಹೇಳ್ದೆ ಅಣ್ಣ ಇವ್ರಿಗೆ.
ಬೇಕು ಅಂತ ಬೇಡ್ಕತ್ತೀವಿ ಬಂದು.
ಇವ್ರು ಯಾವಾಗ್ಲೂ ಫೋನಲ್ಲಿ ಯೂಟ್ಯೂಬಲ್ಲಿ ಅಮ್ಮನ ಫೋಟೋ ನೋಡ್ದಾನೆ, ಅದು ಹಾಡು ನೋಡ್ದಾನೆ ಮಲ್ಕೊಳ್ಳಲ್ಲ ಇವ್ರು,
ಯಾವಾಗ ಇಪ್ಪತ್ನಾಲ್ಕು ಗಂಟೆ ನೋಡ್ತಾ ಇರ್ತೀನಿ ನಾನು. ಇಪ್ಪತ್ನಾಲ್ಕು ಗಂಟೆ ಯೂಟ್ಯೂಬಲ್ಲಿ ನೋಡ್ತಾ
ಹ್ಞೂ ಹ್ಞೂ
ನೋಡ್ತಾ ಇರ್ತಾರೆ. ಆಗ ಹೋಗಿ ಪಕ್ಕದಲ್ಲಿ ನಾನು ಕುತ್ಕೊಂಡೆ, ಅಮ್ಮ ನಿನ್ ಸೀರೆ ನನಗೆ ಬೇಕಮ್ಮ, ನನ್ ನನಗೂ ಸಿಗುತ್ತಾ ಅಂತ ನೆನ್ನೆ ನಾಳೆ ನಾನು ಬರ್ತೀನಿ ನಂಗೆ ಸಿಗುತ್ತಾ ಅಂತ ಕೇಳ್ಕೊಂಡೆ.
ಇರ್ತೀನಿ ದೇವ್ರನ್ನ, ಬೇರೆ ಏನೇ ನೋಡಲ್ಲ. ಒಂದು ಬಳೆನೂ ಬೇಡ್ಕತ್ತೀರಿ, ಬಳೆನೇ ಸಿಕ್ತು ಗುರುಗಳೇ.
ಆವಾಗ ಬಂದ ತಕ್ಷಣ ಬಳೆನೂ ಕೊಟ್ರು, ಇವಾಗ ಸೀರೆನೂ ಸಿಕ್ತಣ್ಣ, ನಿಮ್ಮ ಆಶೀರ್ವಾದನೂ ಸಿಕ್ತಣ್ಣ.
ಅಯ್ಯಯ್ಯೋ.
ಅಪ್ಪ ನಮ್ಗೆ.